ಒಂದು ಚಟ್ನಿ ನೀವು ಮಾಡಿ ಇಟ್ಕೊಂಡು ಬಿಟ್ರಿಪ್ಪ ಅಂತಂದ್ರೆ ಮುಂಜಾನೆಯಿಂದ ಸಂಜೆ ಮಟ್ಟ ಒಂದು ತಲೆನೋವು ಇರಂಗಿಲ್ಲ. ಚಪಾತಿಗೂ ಸೈ, ಅನ್ನಕ್ಕೂ ಸೈ, ರಾಗಿ ಮುದ್ದಿಗೂ ಸೈ, ಇಡ್ಲಿಗೂ ಸೈ, ದೋಸೆಗೂ ಸೈ, ಪೂರಿಗೂ ಸೈ, ಏನು ಬೇಕಾದ್ ಮಾಡ್ರು ಈ ಚಟ್ನಿ ಸಖತ್ ಕಾಂಬಿನೇಷನ. ಅಷ್ಟ ಅಲ್ದನ ಹೆಲ್ತಿಗೆ ಭಾಳ ಬೆನಿಫಿಟ್ಸ್ ಐತ್ರಿ ಇದು. ಇದನ್ನು ನಿಮಗೆ ಹೊಟ್ಟೆ ನುಸಾಕತ್ತೈತಿ, ತಲೆ ನುಸಾಕತ್ತೈತಿ, ಏನಾರೇ ಆಗತ್ತಿತ್ತಂದ್ರೆ ಇದನ್ನೊಂದ್ಸತಿ ಮಾಡ್ಕೊತೀನಿ ರೀ. ಇದನ್ನು ಬೆಳಿಗ್ಗೆಯಿಂದ ಸಂಜೆ ಮಟ್ಟ ನಾವು ಇದನ್ನು ಯೂಸ್ ಮಾಡೇ ಮಾಡ್ತೀವಿ. ಬಟ್ ಏನಪ್ಪ ಅಂತಂದ್ರೆ ಇದು ಅದ ಇಂಗ್ರೀಡಿಯೆಂಟಿಂದ ಹಿಂಗೂ ಮಾಡ್ಬೋದಾ ಅಂತ ನಮಗೆ ಗೊತ್ತಿರಂಗಿಲ್ಲ ಅಷ್ಟ. ಹಂಗಂದ್ರೆ ಇದು ಯಾವ ರೆಸಿಪಿ ಅನ್ಕೊಳಕತ್ತೀರ? ಏನಿಲ್ಲ ರೀ, ನಮ್ಮ ಮನ್ಯಾಗ ಮುಂಜಾನೆ ಎದ್ದ ಕೂಡಲೇ ಚಾಗ್ ಹಾಕುವಂಥ ಶುಂಠಿ ಚಟ್ನಿ ಮಾಡೋದು ಹೆಂಗತ್ತ ನಾನು ನಿಮಗೆ ಇವತ್ತು ತೋರಿಸ್ತೀನಿ. ಅದ್ರ ಜೊತೆ ಅದ್ರದ್ದು ಬೆನಿಫಿಟ್ಸು ಡೀಟೇಲಾಗಿ ಹೇಳತ್ತನ ಬರ್ರಿ. ಅದಕ್ಕಿಂತ ಮೊದಲ ನೀವೇನಾರ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡತ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ನನ್ನ ಚಾನಲ್ ಹೆಸರೇನು ಗೊತ್ತಲ್ಲ ನಿಮಗೆ, Zero Oil Cooking ಅಂತ ಹೇಳಿ. ಎಣ್ಣೆ ಇಲ್ಲದ ಅಡ್ಗೆನ ಮಾಡೋದ ನಾನು ನಿಮಗೆ ತೋರಿಸ್ತೀನಿ. ನೀವು ಮಾಡೋ ಎಲ್ಲ ಅಡ್ಗೆನೂ ಎಣ್ಣೆ ಇಲ್ದ ಆರಾಮಾಗಿ ಮಾಡ್ಬೋದು. ಎಣ್ಣೆ ಇಲ್ದ ಅಡ್ಗೆ ಮಾಡೋದ್ರಿಂದ ಬ್ಯಾಡ್ ಕೊಲೆಸ್ಟ್ರಾಲ್ ನಮ್ಮ ದೇಹಕ್ಕೆ ಸೇರಂಗಿಲ್ಲ. ಅಷ್ಟ ಅಲ್ದನ ಎಣ್ಣೆ ಇಲ್ದ ಅಡ್ಗೆ ಮಾಡೋದ್ರಿಂದ ಆಹಾರದೊಳಗಿರುವಂಥ nutrition ಹಂಗೆ ಉಳಿತೈತಿ, ದೇಹಕ್ಕೂ ಭಾಳ ಬೆನಿಫಿಟ್ ಆಗ್ತೈತಿ. ಮತ್ತು ಮುಂದೆ ನಾವು ಜಲ್ದಿನ ಡಯಾಬಿಟಿಕ್ಕು, ಥೈರಾಯ್ಡು, ಆಟೋ ಇಮ್ಯೂನ್ ಅಂತ ಡಿಸೀಸಸ್ಗಳಿಗೆ ನಾವು ತುತ್ತಾಗಂಗಿಲ್ಲ. ಸಪೋಸ್ ಯಾರಾದರೂ ಇವಾಗ ತುತ್ತಾಗಿದ್ರು ಕೂಡ ಅದನ್ನು ರಿವರ್ಸ್ ಮಾಡ್ಕೋಬೋದು. ಅದಕ್ಕೆ ನಾನಾ ಬೆಸ್ಟ್ ಎಕ್ಸಾಂಪಲ್. ಮತ್ತು ವೀಡಿಯೋನ ಕಡಿ ತನಕ ನೋಡ್ರಿ, because end ಒಳಗೆ ಇದ್ರದ್ದು ಬೆನಿಫಿಟ್ಸ ನಾನು ಸ್ಟ್ರೆಸ್ ಮಾಡಿ ಹೇಳಿರ್ತೀನಿ. ಸೊ ಹಂಗಂದ್ರೆ ರೆಸಿಪಿ ಸ್ಟಾರ್ಟ್ ಮಾಡೋನು. ಫಸ್ಟಿಗೆ ಏನು ಮಾಡೋಣ ಅಂದ್ರೆ ಒಂದು ಪಾತ್ರೆ ಇಟ್ಕೊಂಡು, ಪಾತ್ರೆ ಬಿಸಿ ಆದಮೇಲೆ ಇಲ್ಲಿ ಎರಡು ಟೇಬಲ್ ಸ್ಪೂನಷ್ಟು ಕಡ್ಲಿಬೇಳೆ ಹಾಕ್ಕೊಂಡು ಚಂದಂಗಿ ಫ್ರೈ ಮಾಡ್ಕೊಂಡು, ಅವು ಚಂದಂಗಿ ಫ್ರೈ ಆದಮೇಲೆ ಎರಡು ಟೇಬಲ್ ಸ್ಪೂನಷ್ಟು ಏನು ಮಾಡ್ಕೊಂಬಿಡೋಣಪ್ಪ ಅಂತಂದ್ರೆ ನಾವಿಲ್ಲಿ ಉದ್ದಿನ ಬ್ಯಾಳಿ ತೊಗೊಂಡೇನಿ. ಅವತುರ್ನು ಏನು ಮಾಡತ್ತನು ಚಂದಂಗಿ ಹುರ್ಕೊಳತನು. ಆ ಕಡೆದು ಈ ಕಡೆ ಎಲ್ಲ ಚಂದಂಗಿ ಹುರ್ಕೊಂಡು ಅವೆಲ್ಲ ಒಂಥರ ಘಮ ಬರಕ್ಕೆ ಸ್ಟಾರ್ಟ್ ಆಗಬೇಕು. ಅವಾಗಿಲ್ಲಿ ಎರಡು ಟೀ ಸ್ಪೂನಷ್ಟು ನಾನು ಜೀರಿಗೆ ಹಾಕ್ಕೊಳತನು. ಜೀರಿಗೆ ದೇಹಕ್ಕೆ ಭಾಳ ತಂಪ, ಭಾರಿ ಬೆನಿಫಿಟ್ಸ್ ಐತಿ ಅದು. ಸೊ ಅದನ್ನು ಹಾಕ್ಕೊಂಡು ಅವತುರ್ನು ಚಂದಂಗಿ ಆ ಕಡೆ ಈ ಕಡೆ ಹುರ್ಕೊಂಡು ಚಂದಂಗಿ ಘಮ ಬರುವಂಗೆ ಇದನ್ನು ಮಾಡ್ಕೋಬೇಕು. ನೆಕ್ಸ್ಟ್ ಏನು ಮಾಡ್ಬೇಕಂತಂದ್ರೆ ಇಲ್ಲಿ ಒಂದು ನಾಲ್ಕರಿಂದ ಐದು ಕಾಳಷ್ಟು ಧನಿಯಾ ಮತ್ತು ನಾಲ್ಕರಿಂದ ಐದು ಕಾಳಷ್ಟು ಕಾಳು ಮೆಣಸನ್ನ ಚಂದಂಗಿ ಕುಟ್ಕೋಬೇಕು. ಅಗಳ ಚಗಳ ಆಗುವಂಗೆ ಕುಟ್ಕೊಂಡು ನಾವೇನು ಮಾಡ್ಬೇಕಂತಂದ್ರೆ ಅವತುರ್ನು ಇಲ್ಲಿ ಹಾಕ್ಕೊಳತ್ತೇನಿ. ಇವು ಭಾರಿ ಬೆನಿಫಿಟ್ಸ್ ಇರ್ತಾವು ದೇಹಕ್ಕೆ. ಸೊ ಇವೆಲ್ಲ ಏನೇನು ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡತ್ತೇನಲ್ಲ, ಇವು ಮೇನ್ ಆಟೋ ಇಮ್ಯೂನ್ ಆಗಿರ್ಬೋದು, ಥೈರಾಯ್ಡ್, ಬಿ ಪಿ, ಶುಗರ್, ಇವಕ್ಕೆ ಭಾರಿ ಬೆನಿಫಿಟ್ಸ್ ಇರುವಂಥದ್ದು. ರುಚಿಗೆ ತಕ್ಕಷ್ಟು ನಾ ಇಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಳತ್ತನು ಮತ್ತು ಕರಿಬೇವನು ಹಾಕ್ಕೊಳತ್ತನು. ಎಲ್ಲ ತುರ್ನು ಚಂದಂಗೆ ಏನು ಮಾಡ್ಬೇಕಂದ್ರೆ ಹುರ್ಕೋಬೇಕು. ಯಾವುದೇ ರೀತಿ ಎಣ್ಣೆ ಗಿಣ್ಣಿ ಹಾಕ್ಲಾರ್ದ ಚಂದಂಗಿ ಘಮ ಬರುವಂಗೆ ಹುರ್ಕೋಬೇಕು. ನೀವು ಈ ಸ್ಟೇಜ್ನ್ಯಾಗ ಬೆಳ್ಳುಳ್ಳಿ ಹಾಕಿರೂ ನಡಿತೈತಿ, ಇಲ್ಲಾಂದ್ರೆ ಲೇಟರ್ ಸ್ಟೇಜ್ನ್ಯಾಗ ಬೆಳ್ಳುಳ್ಳಿ ಆ್ಯಡ್ ಮಾಡ್ಕೊಂಡ್ರು ನಡಿತೈತಿ. ಸಪೋಸ್ ನೀವು ಈ ಸ್ಟೇಜ್ನ್ಯಾಗ ಬೆಳ್ಳುಳ್ಳಿ ಆ್ಯಡ್ ಮಾಡತ್ತಿದ್ರೆ ಸಿಪ್ಪಿ ಸಮೇತ ಆ್ಯಡ್ ಮಾಡ್ಕೊಡ್ರಿ, because taste ಭಾಳ ಚಲೋ ಇರ್ತೈತಿ. ಪ್ಲಸ್ ನಿಮಗೆ ಗೊತ್ತೈತ್ಲ ಬೆಳ್ಳುಳ್ಳಿ ಪ್ರಾಪರ್ಟೀಸ್ ಏನು ಅನ್ನೋದು ನಾ ಪ್ರತಿಯೊಂದು ವೀಡಿಯೋದಾಗೂ ನಿಮಗೆ ಡೀಟೇಲ್ ಹಂಗೆ ಹೇಳೇ ಅದೇನಿ. ಒಂದ್ಸತಿ ನನ್ನ ಎಲ್ಲ ಪ್ರೀವಿಯಸ್ ವೀಡಿಯೋ ಚೆಕ್ ಮಾಡ್ಕೊರಿ, ನಿಮಗೆ ಗೊತ್ತಾಗ್ತೈತಿ. ಸೊ ಚಂದಂಗೆ ಇದನ್ನೆಲ್ಲ ಹುರ್ಕೊಂಡ್ಮೇಲೆ ನಾ ಇಲ್ಲಿ ಏನು ಮಾಡಕತ್ತೇನಪ್ಪ ಅಂತಂದ್ರೆ ಇದನ್ನು ಒಂದು ಪಾತ್ರೆ ಒಳಗೆ, I mean ಒಂದು ತಟ್ಟೆ ಒಳಗೆ ನಾನು ಎತ್ತಿಟ್ಕೋತೇನೆ. ಯಾಕಪ್ಪ ಅಂತಂದ್ರೆ ಇದು ಸ್ವಲ್ಪ ತಣ್ಣಗಾಗ್ಬೇಕು. ತಣ್ಣಗಾದ್ಮೇಲೆ ನಾವು ಇದನ್ನು ಮಿಕ್ಸಿಗೆ ಹಾಕೋದ್ರಿಂದ ಏನಾಗ್ತೈತಿ, ಅದು ಪುಡಿ ಪುಡಿ ಆಗ್ತೈತಿ. ಇಲ್ಲಾಂದ್ರೆ ಸ್ವಲ್ಪ ಚಿಕ್ ಸ್ಟಿಕ್ಕಿ ಸ್ಟಿಕ್ಕಿ ಬರೋದ್ರಿಂದ ಟೇಸ್ಟ ಅಷ್ಟು ಚಲೋ ಅನ್ಸಂಗಿಲ್ಲ. ಆ ರೀಸನಿಂದ ಸ್ವಲ್ಪ ಇದನ್ನು ತಣ್ಣಗಾಗ್ಬಿಡ್ತೇನೆ. ಇದು ತಣ್ಣಗಾಗೋದ್ರಾಗ ನಾವು ಮೇನ್ ಇಂಗ್ರೀಡಿಯೆಂಟ್ಸ್ನ ರೆಡಿ ಮಾಡ್ಕೊಂಡ್ಬಿಡೋನು. ಮತ್ತು ಅದ ಪಾತ್ರೆ ಇಟ್ಕೊಂಡು ಇಲ್ಲಿ ಏನು ಮಾಡತ್ತೇನೆ ಅಂದ್ರೆ ಒಂದು ಇಂಚಷ್ಟು ಶುಂಠಿನ ನಾನಿಲ್ಲಿ ಆ್ಯಡ್ ಮಾಡ್ಕೊಳತ್ತೀನಿ. ಡೈಲಿ ಶುಂಠಿ ತಿನ್ನೋದು ಭಾಳ ಒಳ್ಳೆಯದು. ಅದ್ರ ಜೊತೆಗೆ ನಾ ಇಲ್ಲಿ ಬೆಳ್ಳುಳ್ಳಿ ಈರುಳ್ಳಿನೂ ಆ್ಯಡ್ ಮಾಡ್ಕೊಳತ್ತೀನಿ. ಬೆಳ್ಳುಳ್ಳಿ ಈರುಳ್ಳಿ ಪ್ರಾಪರ್ಟೀಸ್ ಆಲ್ರೆಡಿ ಪ್ರೀವಿಯಸ್ ವೀಡಿಯೋದಾಗ ಬೇಜಾನ್ ಸತಿ ಹೇಳೇನಿ, ಅದಕ್ಕೆ ಇಲ್ಲಿ ಮತ್ತೆ ಅದನ್ನು ರಿಪೀಟ್ ಮಾಡಂಗಿಲ್ಲ. ಇದನ್ನ ಚಂದಂಗೆ ಹುರ್ಕೋಬೇಕು. ಸೊ ಈ ಬೆಳ್ಳುಳ್ಳಿ ಶುಂಠಿ ಅದ್ರೊಳಗೆ ನೀರಿನ ಅಂಶ ಇರ್ತೈತಿ, ಆದರೂ ನಿಮಗೆ ಏನಾದರೂ ಸ್ವಲ್ಪ ತಳ ಹಿಡಿಯಾಕತ್ತೈತಿ ಅಂತಂದಾಗ ಸ್ವಲ್ಪ ಸ್ವಲ್ಪ ವಾಟರ್ನ ಆ್ಯಡ್ ಮಾಡ್ಕೊಂಡು ಚಂದಂಗಿ ಹಸಿ ವಾಸನೆ ಹೋಗೋವರೆಗೂ ಬೇಯಿಸ್ಕೋರಿ. ಭಾಳ ಓವರ್ ಕುಕ್ ಮಾಡಲಿಲ್ಲ ಅಂದರೂ ನಡಿತೈತಿ. ಯಾಕಂದರೆ ಇದ್ರಾಗ ಒಂದು ಸ್ವಲ್ಪ ಆ ಶುಂಠಿ ಟೇಸ್ಟ್ ಬಾಯಿಗೆ ಹತ್ಬೇಕು. ಹಿಂಗೆ ತಿನ್ನುವಾಗ ವಾಸನೆ ಬಡಿತೈತೆ ಅಂತಾರಲ್ಲ, ಹಂಗೆ ಬಡದ್ರನ ಅದು ಟೇಸ್ಟ್ ಮಸ್ತ್ ಇರ್ತೈತಿ. ಸೊ ಅದನ್ನು ಸ್ವಲ್ಪ ಚಂದಂಗೆ ಈರುಳ್ಳಿ ಟ್ರಾನ್ಸ್ಪರೆಂಟ್ ಆಗುವವರೆಗೂ ನೀವು ಬೇಯಿಸ್ಕೊಂಡ್ರೆ ಸಾಕು. ಇನ್ನು ನಮ್ದು ಮೇನ್ ಈ ಶುಂಠಿ ಬೆನಿಫಿಟ್ಸ್ ಏನಪ್ಪ, ಬೆಳಿಗ್ಗೆಯಿಂದ ಸಂಜೆ ಮಟ್ಟ ನಾವು ಇದನ್ನು ಯೂಸ್ ಮಾಡತ್ತೇವೆ. ಚಾಕ್ಕೆ ಯೂಸ್ ಮಾಡ್ತೇವೆ, ಏನಾರ ಒಂದು ಪಲ್ಯ ಇವು ಮಾಡ್ರೆ ಯೂಸ್ ಮಾಡ್ತೇವೆ, ಸಾರಿಗೆ ಯೂಸ್ ಮಾಡ್ತೇವೆ, ಏನು ಮಾಡ್ರು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೇ ಇರ್ತೇವೆ, ಹೌದಿಲ್ಲ? ಸೊ ಇದ್ರದ್ದು ಮೇನ್ ಬೆನಿಫಿಟ್ಸ್ ಏನಂದ್ರೆ ನಮಗೆ ಜೀರ್ಣಕ್ರಿಯೆಗೆ ಇದು ಹೆಲ್ಪ್ ಮಾಡ್ತೈತಿ. ಸೊ ಯಾರಿಗೆಲ್ಲ ಹೊಟ್ಟೆ ಕೆಟ್ಟಿರ್ತೈತಿ, ಬ್ಲೋಟಿಂಗ್ ಸೆನ್ಸೇಷನ್ ಆಗ್ತಿರ್ತೈತಿ, ಗ್ಯಾಸ್ ಪಾಸ್ ಮಾಡ್ತಿರ್ತೀರಿ, ಡೈಲಿ ಇದನ್ನು ತೊಗೊಳ್ಳೋದು ಬೆಟ್ರ್. ಇನ್ನು ನಾವು ಪ್ರೆಗ್ನೆನ್ಸಿ ಟೈಮ್ ಒಳಗೆ ಬೆಳಗ್ಗೆ ಬೆಳಗ್ಗೆ ಎದ್ದು ಕೂಡಲೇ ನಾವು ವಾಂತಿ ವಾಮಿಟಿಂಗ್ ಸೆನ್ಸೇಷನ್ ಆಗ್ತಿರ್ತೈತಿ, ಇಲ್ಲ ಎಲ್ಲರ ಟ್ರಾವೆಲ್ ಮಾಡುವಾಗ ವಾಮಿಟಿಂಗ್ ಸೆನ್ಸೇಷನ್ ಆಗ್ತಿರ್ತೈತಿ. ಸೊ ಆ ವಾಕರಿಕೆ ಸಮಸ್ಯೆನೂ ಕೂಡ ಇದು ಕಡಿಮೆ ಮಾಡ್ತೈತಿ. ಅಷ್ಟೇ ಅಲ್ಲದೆ ಇವಾಗ ಏನಂತಂದ್ರೆ ಕೀಮೋಥೆರಪಿಗೆ ಹೋಗ್ತಿರ್ತಾರೆ ಕ್ಯಾನ್ಸರ್ ಪೇಷಂಟ್, ಅವ್ರಿಗೆಲ್ಲ ಏನಾಗ್ತೈತಿ, ಕೀಮೋಥೆರಪಿ ಆದಮೇಲೆ ಒಬ್ವಿಯಸ್ಲಿ ವಾಮಿಟಿಂಗ್ ಆಗ್ತಿರ್ತೈತಿ. ಸೊ ಅದಕ್ಕಿಂತ ಮೊದಲು ಏನು ಮಾಡ್ತಾರೆ, ನೈಂಟಿ ಪರ್ಸೆಂಟ್ ಏನು ಮಾಡ್ತಾರೆ, ಅವ್ರಿಗೆ ಶುಂಠಿದ ಒಂದು ಪೌಡ್ರನ್ನ ಅವ್ರಿಗೆ ಕೊಟ್ಟು ಅದನ್ನು ವಾಕರಿಕೆ ಬರೋದನ್ನ ಕಡಿಮೆ ಮಾಡ್ತಾರೆ. ಅಷ್ಟೇ ಅಲ್ಲದೆ ಇದನ್ನು ಡಯಾಬಿಟಿಸ್ ಆಗಿರ್ಬೋದು ಅಥವಾ ಈ ಆಸ್ಟ್ರೋಪೊರೋಸಿಸ್ ಇಲ್ಲ ಸಂಧಿವಾತ ಅಂತ ಏನು ಕರೀತಾರಲ್ಲ, ಆ ಒಂದು ಉರಿಯೂತ ಇನ್ಫ್ಲಮೇಷನ್ ಕಡಿಮೆ ಮಾಡೋಕ್ಕೂ ಇದನ್ನು ಆಯುರ್ವೇದಿಕ್ದಾಗ ಯೂಸ್ ಮಾಡ್ತಾರೆ. ಸೊ ಆಮೇಲೆ ಇಲ್ಲೇನು ಮಾಡ್ತಾರೆ ಅಂದ್ರೆ ನೋವು ನಿವಾರಕ, ಮೇನ್ ಯಾರಿಗೆಲ್ಲ ಮೈಗ್ರೇನ್ ಐತಿ ಮತ್ತು ಪೀರಿಯಡ್ ಆದಾಗ ಪೇನ್ಸ್ ಇರ್ತೈತಿ, ಅದನ್ನು ಕಡಿಮೆ ಮಾಡೋಕ್ಕೂ ಇದನ್ನು ಯೂಸ್ ಮಾಡ್ತಾರೆ. ಸೊ ಹಿಂಗೆ ಅದನ್ನು ಚಂದಂಗೆ ಬೇಯಿಸ್ಕೊಂಡು ಕೊತ್ತಂಬರಿ ಸೊಪ್ಪು ಹಾಕಿ ಬೇಯಿಸ್ಕೊಂಡು ಆಮೇಲೆ ಮೊದಲ ಇವು ಮೊದಲೇ ಹುರಿದಿಟ್ಕೊಂಡಿರೋ ಕಡಲೆಬೇಳೆ ಅದೆಲ್ಲ ಇರುತ್ತಲ್ಲ, ಅದನ್ನು ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಫಸ್ಟ್ ಮಿಕ್ಸಿಗೆ ಹಾಕ್ಕೊಳ್ಳಿ. ಅದೆಲ್ಲ ನುಣ್ಣಗೆ ಆದಮೇಲೆ ಇವಾಗ ಬೇಯಿಸಿಟ್ಕೊಂಡಿರುವಂಥ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಕೊತ್ತಂಬರಿ ಮತ್ತು ಹಸಿ ತೆಂಗಿನಕಾಯಿ ಹಾಕಿಬಿಟ್ಟು ಅದನ್ನು ಕೂಡ ಸ್ವಲ್ಪ ಹುಣಸೆ ಹಣ್ಣಿನ ರಸ ಹಾಕ್ಕೊಳ್ಳಿ. ಈ ಶುಂಠಿ ಮತ್ತು ಬೆಳ್ಳುಳ್ಳಿ ಘಾಟ್ ಏನಿರುತ್ತೆ ಅದಕ್ಕೆ ಈ ಹುಣಸೆ ಹಣ್ಣಿನ ರಸ ಕರೆಕ್ಟಾಗಿರುತ್ತೆ, ನಿಮ್ಗೆ ಖಾರ ಅನಿಸಲ್ಲ. ಇಲ್ಲಿ ನೀವು ಯಾವುದೇ ರೀತಿ ಬೆಲ್ಲ ಅದು ಯೂಸ್ ಮಾಡುವಂಥ ಅವಶ್ಯಕತೆ ಇಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಡ್ಬಿಟ್ರೆ ಸೂಪರ್ ಡೂಪರ್ ಆಗಿರುವಂಥ ಶುಂಠಿ ಚಟ್ನಿ ರೆಡಿ ಆಗಿಬಿಡುತ್ತೆ. ದೇಹಕ್ಕೆ ಕೂಡ ತುಂಬಾ ಒಳ್ಳೆಯದು. ಮತ್ತು ಎಷ್ಟೋ ಸತಿ ಈ ಡಿ ಎನ್ ಎ ಕೆಲವೊಂದು ವಯಸ್ಸಾದಂಗೆ ಆಗಿರ್ಬೋದು ಅಥವಾ ಕೆಲವೊಂದು ಚಿಕಿತ್ಸೆಗಳಲ್ಲಿ ಏನಾಗ್ಬಿಡುತ್ತೆ ಅಂದರೆ ಡಿ ಎನ್ ಎ ಹಾಳಾಗ್ತಾ ಇರುತ್ತೆ. ಆ ಟೈಮಲ್ಲಿ ಇದನ್ನು ಯೂಸ್ ಮಾಡಿ ಅದನ್ನು ರೋಗ ನಿರೋಧಕವಾಗಿ ಕೂಡ ಯೂಸ್ ಮಾಡ್ತಾರೆ.
ಪ್ಲಸ್ ಇದನ್ನು ಉಸಿರಾಟ ತೊಂದರೆ, ಸ್ಪೆಷಲಿ ಆರ್ಥರೈಟಿಸ್, ಅಸ್ತಮಾ ಅಂತ ಕಾಯಿಲೆಗಳಿಗೆ ಕೂಡ ಇದನ್ನು ಯೂಸ್ ಮಾಡ್ತಾರೆ. ಈ ಎಲ್ಲ ಬೆನಿಫಿಟ್ಸ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಡೀಟೇಲಾಗಿ ಕೊಟ್ಟಿದ್ದೀನಿ, ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ. I hope ನಿಮಗೆ ಈ ಇನ್ಫಾರ್ಮೇಷನ್ ತುಂಬ ಯೂಸ್ಫುಲ್ ಆಗಿತ್ತು ಅನ್ಕೊತೀನಿ. ನಾಳೆ ಮತ್ತೊಂದು ಹೊಸ ಇಂಗ್ರೀಡಿಯೆಂಟ್, ಅದರ ಬೆನಿಫಿಟ್ಸ್ ಮತ್ತು ಅದರ ರೆಸಿಪಿ ಜೊತೆ ನಾನು ನಿಮ್ಮನ್ನು ಮೀಟ್ ಆಗ್ತೀನಿ. ಅಲ್ಲಿವರೆಗೂ take care, love you all, bye.